ನಮಸ್ಕಾರ ಸ್ನೇಹಿತರೆ, for the very first time ಯಾರೆಲ್ಲ ವಾಚ್ ಮಾಡದೇ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಕಳೆದ ವಿಡಿಯೋದಲ್ಲಿ ಅತಿಥಿ ಶಿಕ್ಷಕರ ಗೌರವಧನವನ್ನು ಪಾವತಿ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬ್ರೀಫ್ ಆಗಿ ಎಲ್ಲವನ್ನ ಹೇಳಿದ್ದೆ. ಅಂದ್ರೆ ಇದು ಬಂದ್ಬಿಟ್ಟು ನಂಜನಗೂಡು ವ್ಯಾಪ್ತಿಯಲ್ಲಿ ಯಾರೆಲ್ಲ ಈ ಪ್ರೈಮರಿ ಸ್ಕೂಲ್ಸ್ ಅಲ್ಲಿ ಗೆಸ್ಟ್ ಟೀಚರ್ಸ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಅವ್ರಿಗೆ ಜೂನ್ ಮತ್ತೆ ಜುಲೈ ಮೊದಲ ಹಂತದ 2 ತಿಂಗಳ ಅವಧಿಗೆ ಗೌರವಧನವನ್ನು ಪಾವತಿ ಮಾಡಲಿಕ್ಕೆ ಹಾಜರಾತಿಯನ್ನು ಕೇಳಿದ್ದಾರೆ. ಜ್ಞಾಪನಾ ಪತ್ರದ ಬಗ್ಗೆ ಹೇಳಿದೆ. ಈಗ ಹಾಜರಾತಿ ಪ್ರಮಾಣ ಪತ್ರ ಹೇಗೆ ಫಿಲ್ ಮಾಡಬೇಕು, ಬಹಳ ಸಿಂಪಲ್ ಆಗಿದೆ. ಇದನ್ನ ಟೆಲಿಗ್ರಾಮಲ್ಲಿ ಹಾಕ್ತೀನಿ, ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ HMs ಹತ್ರ ಫಿಲ್ ಮಾಡಿಸ್ಕೊಂಡು BO ಕಚೇರಿಯಲ್ಲಿ ಕೇಸ್ ವರ್ಕರ್ಸ್ ಅಂತ ಇರ್ತಾರೆ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ರೆ ಅಲ್ಲಿಗೆ ಮುಗೀತು ಇದು. ನೋಡಿ, ಇಲ್ಲಿ ನಿಮ್ಮ ನೇಮ್ ಬರ್ಕೊಳ್ಳಿ. ಸೊ ಶ್ರೀ ಶ್ರೀಮತಿ ಅಂತಿದೆ. ಸೊ ಅದು ಲೇಡೀಸ್ ಆದ್ರೆ ಅವ್ರ ನೇಮ್ ಬರುತ್ತೆ, ಶ್ರೀ ಆದ್ರೆ ನಿಮ್ಮ ನೇಮ್ ಬರ್ಕೊಂಡು ಅತಿಥಿ ಶಿಕ್ಷಕರಾಗಿ ಅದು LPS ಆದ್ರೆ LPS ಬರ್ಕೊಳ್ಳಿ, HPS ಆದ್ರೆ ಹಿರಿಯ ಪ್ರಾಥಮಿಕ ಶಾಲೆ ಇದ್ರೆ ಅದಕ್ಕೆ ಟಿಕ್ ಹಾಕೊಳ್ಳಿ. ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಸ್ಕೂಲ್ ನೇಮ್ ಬರಬೇಕು. ಅವರು ದಿನಾಂಕ ಜುಲೈಯಿಂದ ಬರ್ಕೊಳ್ಳಿ, ಸಾರಿ ಜೂನಿಂದ. ಈಗ ಜೂನ್ 4ನೇ ತಾರೀಕಿಂದ ಹೋಗಿದ್ರೆ ಜೂನ್ 4 ಅಂತ ಬರ್ಕೊಳ್ಳಿ. ಜೂನ್ 5ನೇ ತಾರೀಕು ಆದ್ರೆ ಜೂನ್ 5ನೇ ತಾರೀಕು, ಅಂದ್ರೆ ಜೂನ್ ತಿಂಗಳಲ್ಲಿ ಯಾವ ಡೇಟಿಂದ ನೀವು ಆ ಒಂದು ಹುದ್ದೆಗೆ ನೀವು ಜಾಯ್ನ್ ಆಗಿದ್ರೋ ಅಲ್ಲಿಂದ ಬರ್ಕೋಬೇಕು. ಅಲ್ಲಿಂದ ದಿನಾಂಕ 31/7/2026ರವರೆಗೂ ಕರ್ತವ್ಯ ನಿರ್ವಹಿಸಿದ್ದಾನೆಂದು ದೃಢೀಕರಿಸಿದೆ. ಬರೀ ಒನ್ ಡೇಟ್ ಮಾತ್ರ ಬರ್ಕೋಬೇಕು. ನೋಡಿ, ಇಲ್ಲಿ 37/7 ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ ಜುಲೈ ಎಂಡ್ ಡೇಟ್ನ. ಹಾಗಾಗಿ ನೀವು ಜೂನ್ ನಲ್ಲಿ ಯಾವ ಡೇಟ್ ಹೋಗಿದ್ರ ಆ ಡೇಟ್ನ ಇಲ್ಲಿ ಬರ್ಕೊಂಡ್ರೆ ಸಾಕು. ಮೇಲ್ಗಡೆ ಸದರಿ ಅವಧಿಯಲ್ಲಿ ರಜೆ ಪಡೆದ ದಿನಾಂಕಗಳು, ಇನ್ ಕೇಸ್ ಈ ಬಿಟ್ವೀನ್ 2 ಮಂತ್ಸ್ ಒಳಗಡೆ ನೀವೇನಾದರೂ ರಜೆಯನ್ನು ಪಡ್ಕೊಂಡಿದ್ರೆ ಇಲ್ಲಿ ಮೆನ್ಷನ್ ಮಾಡಬೇಕು ಯಾವ ಡೇಟಲ್ಲಿ ಅಂತ. ಯೂಶಲಿ ಎಲ್ಲ 95% ಯಾರು ಹಂಗೆಲ್ಲ ಅಲ್ಲಿ ಡೇಟ್ಸ್ ಮೆನ್ಷನ್ ಮಾಡಲ್ಲ. ಪಡೆದಿರುವುದು ಇಲ್ಲ ಅಂತ ಬರ್ಕೋಬಿಡಿ. ಯಾವುದು ರಜೆ ಇಲ್ಲ ಅಂದ್ರೆ ನಿಲ್ಲ ಅಂತ ಬರಿಬೋದು ಇಂಗ್ಲೀಷಲ್ಲಿ, ಅಥವಾ ಕನ್ನಡದಲ್ಲಿ ಬರೀಬೇಕು ಅಂದ್ರೆ ಪಡೆದಿರುವುದಿಲ್ಲ ಅಂತ ಬರ್ಕೊಳ್ಬೇಕಾಗತ್ತೆ. ಆಮೇಲೆ ಇಲ್ಲಿ ಸೊ ಕೆಳಗಡೆ ಒಂದಿದೆ ಹೇಳಿದ್ದಾರೆ ಇಲ್ಲಿ ಸ್ಟೇಟ್ಮೆಂಟ್, ಜುಲೈ 2025ರ ಮಾಹೆಯವರೆಗೆ ಶಾಲಾ ಕರ್ತವ್ಯದ ದಿನಗಳಲ್ಲಿ ರಜೆ ಪಡೆದಿದ್ದಲ್ಲಿ ದಿನಾಂಕವನ್ನು ನಮೂದು ಮಾಡುವುದು. ಪಡೆದಿದ್ದರೆ ನೀವು ಮೆನ್ಷನ್ ಮಾಡಬೇಕು, ಪಡೆದಿಲ್ಲ ಅಂದ್ರೆ ರಜೆ ಪಡೆಯದೇ ಇದ್ದಲ್ಲಿ ಯಾವುದೇ ರಜೆಯನ್ನು ಪಡೆದಿರುವುದಿಲ್ಲ ಎಂದು ದೃಢೀಕರಿಸುವುದು ಅಂತ ಹೇಳಿದ್ದಾರೆ. ಪಡೆದಿರುವುದಿಲ್ಲ ಅಂತ ಹಾಕ್ಬಿಡಿ ಸಾಕು, ಪಡೆದಿರುವುದಿಲ್ಲ ಅದಾಕ್ಬಿಟ್ರೆ ಕ್ಲಿಯರ್. ನೋಡಿ, ಇಲ್ಲಿ ಡೇಟ್ ಮೆನ್ಷನ್ ಮಾಡಬೇಕು ಎಡಗಡೆ. ಸೊ ನೀವು ಯಾವತ್ತು ದೃಢೀಕರಣವನ್ನು ಬರ್ಸ್ಕೋತೀರಾ ನಿಮ್ಮ HMs ಹತ್ರ, ಅವತ್ತು ಇಲ್ಲಿ ಡೇಟ್ ಆಗುತ್ತೆ. ಮತ್ತೆ ಶಾಲೆಯ ಒಂದು ಸೀಲ್ ಮತ್ತೆ ಇಲ್ಲಿ ಸಿಗ್ನೇಚರ್ ಅನ್ನು ಅವರೇ ಹಾಕೊಡ್ತಾರೆ. ಇದು ಬಹಳ ಸಿಂಪಲ್ ಆಗಿದೆ. ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಇದನ್ನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಇದು ನೀವು ದಯಮಾಡಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಸ್ಕೂಲ್ HMs ಹತ್ರ ನೀವು ಬರ್ಸ್ಕೊಳ್ಳಿ, ಆಯ್ತಾ? ಸೊ ನಮಗೆ ಇಮಿಡಿಯೇಟ್ ಮಾಹಿತಿ ಬಂದಾಯಿತು, ಹಾಗಾಗಿ ನಿಮ್ ಗಮನಕ್ಕೆ ತರಬೇಕು ಅಂತ ನಾನು ನಮ್ಮ ವಾಹಿನಿ ಮುಖಾಂತರವಾಗಿ ಹೇಳಿದ್ದು. ಸೊ ಬೇರೆ ಬೇರೆ ಭಾಗದ ಬಂತು ಅಂತಂದ್ರೆ ಜ್ಞಾಪನಾ ಪತ್ರಗಳು, ಸೊ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಕೂಡ ನಾವು ಕೊಡ್ತೀವಿ. ಧನ್ಯವಾದ ಇದೊಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ. ಹಾಜರಾತಿ ಪ್ರಮಾಣ ಪತ್ರ ಹೇಗೆ ಫಿಲ್ ಮಾಡಬೇಕು, ಬಹಳ ಸಿಂಪಲ್ ಆಗಿದೆ. ಇದನ್ನ ಟೆಲಿಗ್ರಾಮಲ್ಲಿ ಹಾಕ್ತೀನಿ, ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ HMs ಹತ್ರ ಫಿಲ್ ಮಾಡಿಸ್ಕೊಂಡು BO ಕಚೇರಿಯಲ್ಲಿ ಕೇಸ್ ವರ್ಕರ್ಸ್ ಅಂತ ಇರ್ತಾರೆ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ರೆ ಅಲ್ಲಿಗೆ ಮುಗೀತು ಇದು. ನೋಡಿ, ಇಲ್ಲಿ ನಿಮ್ಮ ನೇಮ್ ಬರ್ಕೊಳ್ಳಿ. ಸೊ ಶ್ರೀ ಶ್ರೀಮತಿ ಅಂತಿದೆ. ಸೊ ಅದು ಲೇಡೀಸ್ ಆದ್ರೆ ಅವ್ರ ನೇಮ್ ಬರುತ್ತೆ, ಶ್ರೀ ಆದ್ರೆ ನಿಮ್ಮ ನೇಮ್ ಬರ್ಕೊಂಡು ಅತಿಥಿ ಶಿಕ್ಷಕರಾಗಿ ಅದು LPS ಆದ್ರೆ LPS ಬರ್ಕೊಳ್ಳಿ, HPS ಆದ್ರೆ ಹಿರಿಯ ಪ್ರಾಥಮಿಕ ಶಾಲೆ ಇದ್ರೆ ಅದಕ್ಕೆ ಟಿಕ್ ಹಾಕೊಳ್ಳಿ. ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಸ್ಕೂಲ್ ನೇಮ್ ಬರಬೇಕು. ಅವರು ದಿನಾಂಕ ಜುಲೈಯಿಂದ ಬರ್ಕೊಳ್ಳಿ, ಸಾರಿ ಜೂನಿಂದ. ಈಗ ಜೂನ್ 4ನೇ ತಾರೀಕಿಂದ ಹೋಗಿದ್ರೆ ಜೂನ್ 4 ಅಂತ ಬರ್ಕೊಳ್ಳಿ. ಜೂನ್ 5ನೇ ತಾರೀಕು ಆದ್ರೆ ಜೂನ್ 5ನೇ ತಾರೀಕು, ಅಂದ್ರೆ ಜೂನ್ ತಿಂಗಳಲ್ಲಿ ಯಾವ ಡೇಟಿಂದ ನೀವು ಆ ಒಂದು ಹುದ್ದೆಗೆ ನೀವು ಜಾಯ್ನ್ ಆಗಿದ್ರೋ ಅಲ್ಲಿಂದ ಬರ್ಕೋಬೇಕು. ಅಲ್ಲಿಂದ ದಿನಾಂಕ 31/7/2026ರವರೆಗೂ ಕರ್ತವ್ಯ ನಿರ್ವಹಿಸಿದ್ದಾನೆಂದು ದೃಢೀಕರಿಸಿದೆ. ಬರೀ ಒನ್ ಡೇಟ್ ಮಾತ್ರ ಬರ್ಕೋಬೇಕು. ನೋಡಿ, ಇಲ್ಲಿ 37/7 ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ ಜುಲೈ ಎಂಡ್ ಡೇಟ್ನ. ಹಾಗಾಗಿ ನೀವು ಜೂನ್ನಲ್ಲಿ ಯಾವ ಡೇಟ್ಗೆ ಹೋಗಿದ್ರ ಆ ಡೇಟ್ನ ಇಲ್ಲಿ ಬರ್ಕೊಂಡ್ರೆ ಸಾಕು. ಮೇಲ್ಗಡೆ ಸದರಿ ಅವಧಿಯಲ್ಲಿ ರಜೆ ಪಡೆದ ದಿನಾಂಕಗಳು. ಇನ್ ಕೇಸ್ ಈ ಬಿಟ್ವೀನ್ 2 ಮಂತ್ಸ್ ಒಳಗಡೆ ನೀವೇನಾದರೂ ರಜೆಯನ್ನು ಪಡ್ಕೊಂಡಿದ್ರೆ ಇಲ್ಲಿ ಮೆನ್ಷನ್ ಮಾಡಬೇಕು ಯಾವ ಡೇಟಲ್ಲಿ ಅಂತ. ಯೂಶಲಿ ಎಲ್ಲ 95% ಯಾರು ಹಂಗೆಲ್ಲ ಅಲ್ಲಿ ಡೇಟ್ಸ್ ಮೆನ್ಷನ್ ಮಾಡಲ್ಲ. ಪಡೆದಿರುವುದು ಇಲ್ಲ ಅಂತ ಬರ್ಕೋಬಿಡಿ. ಯಾವುದು ರಜೆ ಇಲ್ಲ ಅಂದ್ರೆ ನಿಲ್ ಅಂತ ಬರೀಬೋದು ಇಂಗ್ಲೀಷಲ್ಲಿ, ಅಥವಾ ಕನ್ನಡದಲ್ಲಿ ಬರೀಬೇಕು ಅಂದ್ರೆ ಪಡೆದಿರುವುದಿಲ್ಲ ಅಂತ ಬರ್ಕೊಳ್ಬೇಕಾಗತ್ತೆ. ಆಮೇಲೆ ಇಲ್ಲಿ ಕೆಳಗಡೆ ಒಂದಿದೆ ಹೇಳಿದ್ದಾರೆ ಇಲ್ಲಿ ಸ್ಟೇಟ್ಮೆಂಟು, ಜುಲೈ 2025ರ ಮಾಹೆಯವರೆಗೆ ಶಾಲಾ ಕರ್ತವ್ಯದ ದಿನಗಳಲ್ಲಿ ರಜೆ ಪಡೆದಿದ್ದಲ್ಲಿ ದಿನಾಂಕವನ್ನು ನಮೂದು ಮಾಡುವುದು. ಪಡೆದಿದ್ದರೆ ನೀವು ಮೆನ್ಷನ್ ಮಾಡಬೇಕು, ಪಡೆದಿಲ್ಲ ಅಂದ್ರೆ ರಜೆ ಪಡೆಯದೇ ಇದ್ದಲ್ಲಿ ಯಾವುದೇ ರಜೆಯನ್ನು ಪಡೆದಿರುವುದಿಲ್ಲ ಎಂದು ದೃಢೀಕರಿಸುವುದು ಅಂತ ಹೇಳಿದ್ದಾರೆ. ಪಡೆದಿರುವುದಿಲ್ಲ ಅಂತ ಹಾಕ್ಬಿಡಿ ಸಾಕು, ಪಡೆದಿರುವುದಿಲ್ಲ ಅದು ಹಾಕ್ಬಿಟ್ರೆ ಕ್ಲಿಯರ್. ನೋಡಿ, ಇಲ್ಲಿ ಡೇಟ್ ಮೆನ್ಷನ್ ಮಾಡಬೇಕು ಎಡಗಡೆ. ನೀವು ಯಾವತ್ತು ದೃಢೀಕರಣವನ್ನು ಬರ್ಸ್ಕೋತೀರಾ ನಿಮ್ಮ HMs ಹತ್ರ ಅವತ್ತು ಇಲ್ಲಿ ಡೇಟ್ ಆಗುತ್ತೆ. ಮತ್ತೆ ಶಾಲೆಯ ಒಂದು ಸೀಲ್ ಮತ್ತೆ ಇಲ್ಲಿ ಸಿಗ್ನೇಚರ್ ಅನ್ನು ಅವರೇ ಹಾಕೊಡ್ತಾರೆ. ಇದು ಬಹಳ ಸಿಂಪಲ್ ಆಗಿದೆ. ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಇದನ್ನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಇದು ನೀವು ದಯಮಾಡಿ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಸ್ಕೂಲ್ HMs ಹತ್ರ ನೀವು ಬರ್ಸ್ಕೊಳ್ಳಿ.